ನಡೆಸಿಕೊಡ್ಲಿಕ್ಕೆ ಸಹಾಯ ಮಾಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು.
ಆದ್ರೂ ಕಲಾವಂತರಲ್ಲಿ ಒಂದು ಏನು ವಿನಂತಿ ಏನಪ್ಪಾ ಅಂತಂದ್ರ,
ಏನು ಸರ್ ವಿನಂತಿ?
ಟೈಮದ ಅಭಾವ ಐತಿ. ಜನರಿಗೆ ಏನಪ್ಪಾ ಅಂತಂದ್ರ ಹಾಡ್ಕಿ ಕೇಳೋದು ಆಸೆ ಐತಿ, ಹಾಡ್ಕಿ ಕೇಳೋದು ಆಸೆ ಐತಿ.
ಹೌದು.
ಆದ್ರೂ ಕೂಡ ಹೊರಗಡೆ ಹೋದ್ರ ಬಹಳ ಚಂದ ಹಾಡ ಕೇಳತ್ತಾವ ಖರೆ, ಇಲ್ಲಿ ಒಳಗ ಈ ಗುಡಿ ಇದರಿಂದ ಪ್ರತಿಧ್ವನಿಯಾಗಿ ಸ್ವಲ್ಪ ಶಬ್ದ ಜನರಿಗೆ ತಿಳಿತಾ ಇಲ್ಲ.
ಒಳಗೆ. ಹೌದು ಹೌದು
ಇನ್ನು ಮುಂದೆ ಎರಡು ಕಲಾವಂತರು ಸ್ವಲ್ಪ ಮೈಕ್ ಬಿಟ್ಟು ದೂರ ನಿಂತು ಸ್ವಲ್ಪ ಹಾಡ್ರೆ ಬಹಳ ಚಲೋ ಆಕತಿ. ಟೈಮ್ದ ಅಭಾವ ಐತಿ.
ಹೌದು.
ಅದರಂತೆ ವಿಷಯ ಅವರಿಗೆ ನೀವು ಮಾತಾಡಬೇಡ್ರಿ, ನಿಮಗೆ ಅವ್ರು ಮಾತಾಡಂಗಿಲ್ಲ. ಈಗ ಘರ್ಷಣೆ ಅಂತೂ ಸಂಧಿಗೆ ಒಂದು ಘರ್ಷಣೆ ಮಾಡೋದೈತಿ, ಬರ್ತೈತಿ ಅಂದ್ರೆ ಬರ್ತೈತಿ, ಇಲ್ಲಪ್ಪ ಅಂತಂದ್ರೆ ಇಲ್ಲ.
ಕೇಳಿದವ್ರು ಹೇಳಬೇಕು.
ಈಗ ಯಾರ ಬರಂಗಿಲ್ಲ ಅಂತಾರಲ್ಲ, ಅವ್ರ ಎದುರಾಳಿ ತಂಡದವರು ಪ್ರಶ್ನೆ ಹಾಕಿದಂತ ಘರ್ಷಣೆ ಹಾಕಿದಂಥವ್ರು ಉತ್ತರ ಕೊಡಬೇಕು. ಈಗ ಶರಣು ಮಾಸ್ತರ್ ಅವ್ರು ಯಾವ ಅರಕೇರ ಮೋಗ ಸಿದ್ಧ ಮೂಲ ಪಿಟ್ಟ ಮುಮ್ಮೆಟ್ಟ ಗುಡ್ಡದ ಮ್ಯಾಲ ಕಲ್ಲ ಹಾಸಿಗೆ ಮಾಡಿ ಮುಳ್ಳ ಗದ್ದಿಗೆ ಮಾಡಿ ಅಂತರ ಡೇರೆ ಹೊಡೆದಾನ.
ಹೌದು ಹೌದ.
ಆದ್ರ ತಪಶ್ಚರ್ಯ ಮುಗಿದ, ತಪ ಮುಗಿದ ನಂತರ ಆ ಕಲ್ಲ ಕಂಬಳಿ ಆಗಲಿ ಮುಳ್ಳಾಗ್ಲಿ ಕಲ್ಲಾಗ್ಲಿ ಯಾರು ತೆಗೆದ್ರು ಅನ್ನುವಂಥ ಮಾತನ್ನ
ಕಂಬಳಿ ಯಾರು ಮಡಿಚಿಟ್ರು? ಹೌದು
ಆ ಕೇಳಿದಾಗ ನಮ್ಮ ನಬಿ ಸರ್ ಅವರು ಏನಪ್ಪಾ ಅಂತಂದ್ರ ಅವು ತಮ್ಮ ತಾನಾಗೆ ಮಾಯ ಆಗ್ಯಾವ, ತಮ್ಮ ತಮ್ಮ ಇದನ್ನಾಗ್ಯಾವ ಅಂತ ನನಗೆ ತಿಳಿದಷ್ಟು ಮಟ್ಟಿಗೆ ಹೇಳಿನಿ ಅಂತೇಳಿ ಒಂದು ಮಾತು ಹೇಳಿಬಿಟ್ಟಾರ.
ಹೌದು ಹೌದು.
ಅದ ಇನ್ನು ಶರಣು ಮಾಸ್ತರ್ ಏನ್ ಮಾಡ್ಬೇಕಪ್ಪ ಅಂತಂದ್ರ ಅದಕ್ಕೆ ಮುಂದುವರ್ಸಬಾರ್ದು. ಅದು ಅಲ್ಲ ಅಂತೇಳಿ ಹೇಳೋದು ಅಥವಾ ಖರೆ ಅನ್ನೋದು, ಅಲ್ಲ ಅಲ್ಲ ಅಂತಂದ್ರ ಅದಕ್ಕೆ ನೇರವಾಗಿ ಉತ್ತರ ಕೊಡೋದು, ಮೇಲ ಮುಂದೆ ಘರ್ಷಣೆ ಮಾಡೋದು.
ಇಲ್ಲ. ಹೌದು
ಇನ್ನ ಅದ್ರ ಜೊತೆಯಾಗಿ ಏನು ಮಾಡ್ಯಾರಪ್ಪ ಅಂತಂದ್ರ ನಬಿ ಸರ್ ಅವರು ಯಾವ ಮುದ್ದಾಯಿ ಮುದುಗೊಂಡ ಆದಿಗೊಂಡ ಆದಿಗೊಂಡಗ 6 ಮಂದಿ ಮಕ್ಕಳು, ಅಮರಗೊಂಡ ತುಮರಗೊಂಡ ಆಯ್ಗೊಂಡ ಪಾಯಿಗೊಂಡ ಕಾಲಿಲ್ಲ ಶಿವಗೊಂಡ ಕಡಿಯೂಟ ಪದಮಗೊಂಡ ಪದಮಗೊಂಡ ಹಿಡ್ಕೊಂಡು ಮಾಳಿಂಗರಾಯನ 4 ಮಂದಿ ಮಕ್ಕಳ ಒಳಗ ಒಬ್ಬ ಹೆಣ್ಮಗಳು
ಹೌದು ಹೌದಾ?
ಏನು ಪದಮಗೊಂಡನ ಹಿಡ್ಕೊಂಡು ಮಾಳಿಂಗರಾಯನ 4 ಮಂದಿ ಮಕ್ಕಳ ಒಳಗ ಒಬ್ಬಕ್ಕೆ ಒಂದು ಜಾಗದೊಳಗ ಅಥವಾ ಒಂದು ಊರೊಳಗ ಏನಪ್ಪಾ ಅಂತಂದ್ರೆ ಗುರುಮನಿ ಅಂತಂದ್ರ ಇದ, ಗಂಡ ಮನಿ ಅಂತಂದ್ರ ಇದ, ಮತ್ತ ತವ್ರ ಮನಿ ಅಂತಂದ್ರ ಇದ ಅನ್ನುವಂಥದ್ ಮಾತು ಹೇಳಲ್ಲ.
ಮಾಳಿಗರಾಯರ್ಕ. ಹೌದು ಹೌದು. ಗಂಡನ ಮನೆ ಗುರು. ಹೌದು
ಆ ಹೆಣ್ಮಗಳು ಯಾರು, ಆ ಸ್ಥಾನ ಯಾವ ಸ್ಥಾನದಾಗ ನಿಂತ ವಿಷಯ ಹೇಳ್ಯಾಳ ಅನ್ನುವಂಥದ್ದು ಘರ್ಷಣೆ ಕೇಳ್ಯಾರ.
ಹೌದು
ನೇರವಾಗಿ ಬರ್ತಿತ್ತಪ್ಪ ಅಂತಂದ್ರೆ ಬರ್ತೈತೆ ಅಂತ ಹೇಳ್ಬೇಕು ಶರಣು ಮಾಸ್ತರ. ಮತ್ತೊಂದು ವಿಶೇಷ ಏನಪ್ಪಾ ಅಂತಂದ್ರ ದಯವಿಟ್ಟು ಇವತ್ತ ಗುಣ ಅನ್ನೋಂಥದ್ದು ಬಸ್ನಾಳದವ್ರು ಬೆಳ್ಸತ್ತಾರ, ಅಚ್ಚಿ ಕಡೆ ಹಣ ಅನ್ನುವಂಥದ್ದು ಸಿಂದಗಿ ಅವ್ರು ಬೆಳ್ಸತ್ತಾರ.
ಹೌದು.
ಆ ಗುಣಕ್ಕಾಗಲಿ ಹಣಕ್ಕಾಗಲಿ ಒಂದೇ ಆಗಲಿ ಎರಡು ದೃಷ್ಟಾಂತ ಕೊಟ್ಟು ಮುಕ್ತಾಯ ಮಾಡಿ ನೇರವಾಗಿ ಘರ್ಷಣೆಗೆ ಬರ್ಬೇಕು.
ಹೌದು. ಹೌದು.
ಉತ್ತರ ಹೇಳೋದಾಗ್ಲಿ ಘರ್ಷಣೆ ಮಾಡೋದಾಗ್ಲಿ ಎಷ್ಟ್ರ ಮಾತು ಮಾತಾಡಂಗಿಲ್ಲ, ಮಾತಾಡಿ ಟೈಮ್ ಪಾಸ್ ಮಾಡಂಗಿಲ್ಲ.
ಹೌದು. ಹೌದು.
ಇಷ್ಟೈತಿ. ಮತ್ತೊಂದು ಏನಪ್ಪಾ ಅಂತಂದ್ರ ಶರಣು ಮಾಸ್ತರ್ ಅವ್ರು ಆಗ ಕೇಳಿಲ್ಲ, ಈಗ ಹೊಳ್ಳಿ ಕೇಳಿ. ಅಮೋಘಸಿದ್ಧ ಮಾರ್ಗ ಹಾಡ್ತಾರೆ ಕೇದಾರ ಮಾಸ್ತರ್ ಅವರು. ಸ್ವಲ್ಪ ಎಳತ್ತ ಬಸ್ನಾದವ್ರ ಹತ್ರ ಕಡೆ ಎಳಿತೈತೇನೋ ಅನ್ನುವಂಥ ಮಾತನ್ನು ಮಾತಾಡ್ರಂತ.
ಅಮೋ ಹೌದು ಹೌದು.
ನಾ ಎಷ್ಟೋ ಅಮೋಘಸಿದ್ಧ ಮ್ಯಾಳನ್ನ ಬೆಳ್ಸೇನಿ ಮತ್ತು ಮಾಳಿಂಗರಾಯನ ಮಾರ್ಗನ ಬೆಳ್ಸೇನಿ.
ಜಗತ್ತೆಲ್ಲ ಮೇಳ ಬೆಳೆಸ್ಬಿಟ್ಟ ಮಳೆಗ್ರೆ ಅಂದ.
ಹಾ, ಹೆಣ್ಣ ಗಂಡನೂ ಎಷ್ಟೋ ಮ್ಯಾಳ ಸಪೋರ್ಟ್ ಮಾಡ್ಯಾನಿ.
ಹೌದು.
ಈ ಸಿದ್ಧರ ಸಿದ್ಧಾಟಿ ಒಳಗ ಸತ್ಯವಾದಂಥ ಸಿದ್ಧರ ಈ ಸೇವಾದೊಳಗ ದಯವಿಟ್ಟು ನಾನೂ ಮಾಡಂಗಿಲ್ಲ, ನೀವು ಆದ್ರೂ ಎಲ್ಲಿ ಕಮಿಟಿಗೆ ಹೋಗ್ಲಿ ಎಲ್ಲೇ ಹೋಗ್ಲಿ ಭೇದ ಭಾವ ಮಾಡ್ಲಾರ್ದೆ ಎಲ್ಲರೂ ಎರಡೂ ಕಲಾ ತಂಡದವರು ನಮ್ಮಾರಂತೆ ಸೇವೆ ಮಾಡಿದ್ರಪ್ಪ ಅಂತಂದ್ರೆ ಈ ಶಿವಸ್ಥಾನದೊಳಗೆ 4 ದಿನ ಉಳ್ಲಿಕ್ಕೆ ಆ ಶಿವಸ್ಥಾನದಿಂದ ಒಂದು 4 ತುತ್ತು ಅನ್ನ ತಿನ್ನಾಕ ಆ ಭಗವಂತ ನಮ್ಮ ಬೆನ್ನಿಗೆ ಇರ್ತಾನಂತೇಳಿ ತಿಳ್ಕೊಂಡು ಎರಡು ಮಾತು ಹೇಳಿ
ಹೌದು. ಹೌದು.
ತಮ್ಮಲ್ಲಿ ವಿನಂತಿ ಕೇಳ್ಕೊಳ್ತಾ ಇದ್ದೀನಿ.
ಆಯ್ತು ಆಯ್ತು ಆಯ್ತು.
ಓಕೆ ಓಕೆ,
ಯಾಂಡ್ರ ಒಂದ್ ಚುಟಿಗೆ ಹಾಡ್ತಾರೇನು? ಯಾಂಡ್ರ ಒಂದ್ ಚುಟಿಗೆ ಹಾಡ್ತಾರೆ?
ಒಂದ್ ಚುಟ್ಟಿಗೆ ಹಾಡ್ ಬರ್ರಿ.
ದೃಷ್ಟಾಂತ ಕೊಟ್ಟ ಗುಣ ಹೆಚ್ಚು ಮಾಡಬೇಕು ಅಥವಾ ಹಣ ಹೆಚ್ಚು ಮಾಡಬೇಕು.
ಹೌದು.
ಆ ಲೋಕಲ್ ನಡೀತಕ್ಕಂಥ ವ್ಯವಹಾರಗಳನ್ನ ಮಾತಾಡಿ ಹಣ ಆಗ್ಲಿ ಗುಣ ಆಗ್ಲಿ ಬೆಳೆಸಬಾರ್ದು.
ಹೌದು ಹೌದು.
ಇನ್ನ ಎರಡನೇ ಏನಪ್ಪಾ ಅಂತಂದ್ರೆ ಈಗಾಗಲೇ ಶರಣು ಮಾಸ್ತರ್ ಅವರ ಘರ್ಷಣೆ ಕೇಳಿದಾರ.
ಹೌದು.
ಆ ಘರ್ಷಣೆಗೆ ಈ ಸಂಧಿ ಘರ್ಷಣೆಗೆ ಉತ್ತರ ಬರ್ತೈತಿ ಅಂದ್ರೆ ಬರ್ತೈತಿ, ಇಲ್ಲ ಅಂತಂದ್ರೆ ಇಲ್ಲ ಅಂತ ಹೇಳ್ದು ಆ ಘರ್ಷಣೆ ಬರಂಗಿಲ್ಲ ಅಂತಂದ್ರೆ ಕೂಡಲೇ ಶರಣು ಸರ್ ಅವ್ರು ಅದಕ್ಕೆ ಉತ್ತರ ಕೊಡ್ಬೇಕು.
ಹೌದು ಹೌದು. ಹೌದು ಹೌದು.
ಸಂಧಿಗೆ ಒಂದು ಘರ್ಷಣೆ ಮಾಡಬೇಕು.
ಹೌದು.
ಇನ್ನ ತಂಗಿ ಬಾಳ ಮಾಸ್ತರ್ ಬಾಳ ಜಿಗಿದಾಡನ, ನೀವು ಹೆಂಗ್ ಮಾಡ್ತೀರಿ ನೋಡ್ರಿ. ಯಾಕಂದ್ರೆ ಹೆಚ್ಚು ಕಮ್ಮಿ ನಾವು ಅಕ್ಕಂಗಿರ ಪಾರ್ಟಿ ಇರ್ತೀವಿ. ದಯವಿಟ್ಟ ಹಿಂಗ
ಇದೇ ನಮ್ಮ ಮಹಾಲಕ್ಷ್ಮೀ ದೇವಿಯ ಕಲಾಗಾಯನ ಸಂಘದವರು ಮಾದೇವ್ ಕಕ್ಕ ಹಳಕರ್ ಗ್ರಾಮದ ಹಿರಿಯರು ಕೂಡ ಕಲೆ ಪ್ರೋತ್ಸಾಹಕ್ಕಾಗಿ 101 ರೂಪಾಯಿ ಕೊಟ್ಟಿರ್ತಾರೆ. ಅವರಿಗೆ ಕೂಡ ಮನಿಗುರು ಮೈಲಾರಲಿಂಗ ಕುಲಗುರು ಬೀರ್ಲಿಂಗ ಆದಿಶ.
ಅಂತಂದ್ರೆ ಸೌಸಿದ್ಧ ಗ್ರಾಮ ಅಂತಂದ್ರೆ ಹೆಂಗಪ್ಪ ಅಂತಂದ್ರ ಇಲ್ಲಿ 18 ಪುರಾಣ ಪಂಡಿತರು, ಮೇಲಾಗಿ ಹಾಲು ಮತ ಪುರಾಣ ಪಂಡಿತರು, ಮೇಲಾಗಿ ಇಲ್ಲಿ ಹೆಚ್ಚು ಏನಪ್ಪಾ ಅಂತಂದ್ರ ಹೆಣ್ಣ ಗಂಡ ಹಾಡ್ಕಿ ಮಾಡಿಸುವಂತ ಕಲಾಭಿಮಾನಿಗಳು ಮತ್ತ ಅದ್ರ ಮೇಲೆ ಅಪೇಕ್ಷೆ ಇರ್ತಕ್ಕಂಥ ಕಲಾವಿದರು, ಕಲಾಭಿಮಾನಿಗಳು ಅದಾರ. ಆದ್ರೂ ಕೂಡ ಇವತ್ತ ಈ ಲಕ್ಕಮ್ಮಾದೇವಿ ಜಾತ್ರೆ ಒಳಗ ಒಂದು ಮಾರ್ಗದ ಕಾರ್ಯಕ್ರಮ ಇಟ್ಟುಕೊಂಡಾರಪ್ಪ ಅಂತಂದ್ರೆ ನಮ್ಮ ನಿಮ್ಮೆಲ್ಲ ಪೂರ್ವದ ಜನ್ಮದ ಪುಣ್ಯ. ಯಾಕಪ್ಪ ಅಂತಂದ್ರ ಒಂದು ಒಳ್ಳೆ ಕಾರ್ಯಕ್ರಮ ಕೊಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ.